ವೀಕ್ಷಕರೇ, ನೀವೆಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿರ್ಬೋದು, ರಾಜ್ಯ ಸರ್ಕಾರವನ್ನ ಟೀಕೆ ಮಾಡಿದ ಯಾವುದೇ ಹಿರಿಯ ನಾಯಕನಾದ್ರೂ ಏಕವಚನದಲ್ಲಿ ತಿರುಗೇಟು ನೀಡೋ ಮಹಾನಾಯಕನನ್ನ ಪ್ರತಾಪ ಸಿಂಹರಿಂದ ಹಿಡಿದು ಬಸವನಗೌಡ ಪಾಟೀಲ್ ಯತ್ನಾಳರವರೆಗೂ ಎಲ್ಲರನ್ನೂ ಏಕವಚನದಲ್ಲಿ ವಾಗ್ದಾಳಿ, ಅಗತ್ಯ ಬಿದ್ರೆ ಅವಾಚ್ಯ ಶಬ್ದಗಳು ಬಳಕೆ. ಇಷ್ಟೊತ್ತಿಗೆ ನಿಮ್ಗೆ ಅರ್ಥ ಆಗಿರ್ಬೇಕು ನಾನು ಹೇಳುತ್ತಿರೋದು ಯಾರ ಬಗ್ಗೆ ಅಂತ. ಎಸ್, ನಿಮ್ಮ ಊಹೆ ನಿಜ. ನಾನು ಹೇಳುತ್ತಿರೋದು ಅದೇ ಶಾಸಕ ಪ್ರದೀಪ್ ಈಶ್ವರ್ ಅವರ ಬಗ್ಗೆ.
ಸರ್ವಿಸ್ ತಗೊಂಡಿರೋ ಓಟ್ ಹಾಕಿದ್ರು ನಂಗೆ 50,000 ಬಂದ್ಬಿದ್ದೋಗುತ್ತೆ. ನಾನು ಸಿಂಪಲ್ ಆಗಿ ಹೇಳ್ತಿದ್ದೀನಿ, ನನ್ನ ಸರ್ವಿಸ್ ಏನು ಅಂತ ಗ್ರಾಸ್ ರೂಟ್ ಲೆವೆಲ್ ಗೊತ್ತು, ಕಾಮನ್ ಮ್ಯಾನ್ ಗೊತ್ತು. ನನಗೆ ನಂಬಿಕೆ ಇದೆ ಅಣ್ಣ. ಯಾರೋ 20-30 ಜನ ಬೆಂಗಳೂರು ಬಾಯ್ಸ್ ಮಾತಾಡಿದ ತಕ್ಷಣ ಏನು ಪೀಟು ಅಲ್ಲಾಡ್ತಾವ ಏನು ಅಂದ್ರೆ, ಬೆಂಗಳೂರು ಬಾಯ್ಸ್ ಅಂದ್ರೆ ಮಾಡಕ್ ಕೆಲಸ ಇದ್ದು ವೈಟ್ ಅಂಡ್ ವೈಟ್ ಹಾಕೊಂಡು ಸುಮ್ಮನೆ ಬೆಂಗಳೂರಿಗೆ ಹೋಗಿ ಅವ್ರವ್ರ ಬಕೆಟ್ ಹಿಡಿಯೋರು ಅಂತ
ಬೆಂಗಳೂರು ಬಾಯ್ಸ್ ಅಂದ್ರೆ ಯಾರು ಸರ್? ಏನ್ ಪ್ರಶ್ನೆ ಆಗುತ್ತೆ?
ಅಲ್ವಾ?
ಕೇಳಿದ್ರಲ್ಲ chickaballapur ಶಾಸಕ ಪ್ರದೀಪ್ ಈಶ್ವರ್ ಅವರ ಮಾತಿನ ಝರಿಯನ್ನ. ಏನು ಟಂಗು, ಏನು ವಾಯ್ಸು, ಎಂತೆಂತ ಮಾತು. ಶಾಸಕರ ಆರ್ಭಟಕ್ಕೆ ವಿಧಾನಸೌಧದಲ್ಲಿರೋ ವಿರೋಧ ಪಕ್ಷದ ನಾಯಕರೆಲ್ಲ ಗಡಗಡ. ಮಾತೆತ್ತಿದ್ರೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಸಾಧನೆಗಳ ಸಹಸ್ರನಾಮ ಮಾಡೋ ಶಾಸಕ ಪ್ರದೀಪ್ ಈಶ್ವರ್ ಅವರ ಸ್ವಕ್ಷೇತ್ರ chickaballapur ಇದೆಯಲ್ಲ, ಇದೇ chickaballapur ನಗರದಲ್ಲಿ ಹಾದು ಹೋಗಿರೋ ಕಂದವಾರ ರಸ್ತೆಯ ಸ್ಥಿತಿಯನ್ನೊಮ್ಮೆ ನೋಡಿ, ಆಮೇಲೆ ಮಾತಾಡೋಣ. ಕಾಣ್ತಾ ಇದೆಯಲ್ಲ, ಇದೇನು ಚಿಕ್ಕ ಕೆರೆ ಅಂತ ಭಾವಿಸಿದ್ರ? ನಿಮ್ಮ ಊಹೆ ತಪ್ಪು. ಯಾಕೆಂದ್ರೆ ಇದು ಕೆರೆಯಲ್ಲ, ಕಂದವಾರ ರಸ್ತೆಯಲ್ಲಿ ಬಿದ್ದಿರೋ ಗುಂಡಿ. ಈ ರಸ್ತೆಯಲ್ಲಿ ಗುಂಡಿಗಳಿವೆಯೋ ಇಲ್ಲವೇ ಗುಂಡಿಗಳಲ್ಲಿಯೇ ರಸ್ತೆ ಮಾಡಲಾಗಿದೆಯೋ ಎಂಬ ಸಂದೇಹ ನನಗೂ ಕಾಡುತ್ತಿದೆ. ಅಮೆರಿಕದಿಂದ ಪೆರೇಸಂದ್ರದವರೆಗಿನ ಎಲ್ಲ ರಾಜಕೀಯವನ್ನು ಅರಿದು ಕುಡಿದಂತೆ ಮಾತನಾಡೋ ಶಾಸಕ ಪ್ರದೀಪ್ ಈಶ್ವರ್ ಅವರು ಪಾಪ ಈ ಮಾರ್ಗದಲ್ಲಿ ಸಂಚರಿಸಿದಂತಿಲ್ಲ. ಸಂಚರಿಸಿದ್ರೆ ಅವರ ಮಾತಿನಿಂದಲೇ ಈ ರಸ್ತೆ ದುರಸ್ತಿಯಾಗುತ್ತಿತ್ತು. ಇದೇ ಮಾರ್ಗದಲ್ಲಿರುವ ಕಂದವಾರದಲ್ಲಿಯೇ ಈ ಹಿಂದೆ ಶಾಸಕರು ತಮ್ಮ ನಿವಾಸ ಮಾಡಿದ್ರು. ಬಹುಶಃ ಈ ರಸ್ತೆಯಲ್ಲಿ ಸಂಚರಿಸಲಾಗದೆ ರಾತ್ರೋರಾತ್ರಿ ಮನೆ ಖಾಲಿ ಮಾಡಿದ್ದಾರೆ.
ಈ ಮಾರ್ಗ ಇದೆಯಲ್ಲ, ಇದು ವಿಶ್ವ ಪ್ರಸಿದ್ಧ ನಂದಿಗಿರಿಧಾಮ, ಪುರಾಣ ಪ್ರಸಿದ್ಧ ನಂದಿ ದೇವಾಲಯ, ಮತ್ತೊಂದು ಪ್ರವಾಸಿ ತಾಣ ಘಾಟಿ ಸೇರಿದಂತೆ ಹಲವು ಪ್ರಮುಖ ಸ್ಥಳಗಳನ್ನು ಸಂಪರ್ಕಿಸುವ ರಸ್ತೆಯಾಗಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಮುದ್ದೇನಹಳ್ಳಿಯ ಸತ್ಯಸಾಯಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸೋದು ಇದೇ ರಸ್ತೆ. ಮುದ್ದೇನಹಳ್ಳಿಯ ಸತ್ಯಸಾಯಿ ಗ್ರಾಮದಲ್ಲಿ ಇದೀಗ ಉಚಿತ ಆರೋಗ್ಯ ಸೇವೆ ಆರಂಭವಾಗಿದ್ದು, ಪ್ರತಿನಿತ್ಯ ಸಾವಿರಾರು ರೋಗಿಗಳು ಇದೇ ಮಾರ್ಗದಲ್ಲಿ ಹೋಗಬೇಕಿದೆ. ಈ ರಸ್ತೆಯಲ್ಲಿ ರೋಗಿ ಸಂಚಾರ ಮಾಡಿದ್ರೆ ಬದುಕಿರೋದೇ ಪವಾಡ ಎನ್ನುತ್ತಾರೆ ಇಲ್ಲಿನ ಸ್ಥಳೀಯರು. ಶಾಸಕರ ಮಾತು ಅಂತಾರಾಷ್ಟ್ರೀಯ, ಅವರ ಕ್ಷೇತ್ರದ ಅಭಿವೃದ್ಧಿ ಈ ಗಟಾರದ ರಸ್ತೆ ಎಂಬ ಸ್ಥಿತಿ ಇದ್ದು, ಶಾಸಕರು ಬಂದು 2.5 ವರ್ಷವಾದರೂ ಈ ರಸ್ತೆ ದುರಸ್ತಿ ಮಾಡದ ಬಗ್ಗೆ ಸ್ಥಳೀಯರಲ್ಲಿ ತೀವ್ರ ಆಕ್ರೋಶ ಮಡುಗಟ್ಟಿದೆ. ಜನರ ಸ್ಥಿತಿ ಏನು ಅಂತ ನೀವೇ ಕೇಳಿ.
ನಾನು ರವಿ ಅಂತ ಸರ್. 20, 30, 40, 55 ವರ್ಷ ನನಗೆ. ಈ ರೋಡಲ್ಲಿ ಯಾರೂ ರೋಡ್ ಮಾಡ್ತಾ ಇಲ್ಲ, ಹೋಗೋಕ್ಕಾಗ್ತಾ ಇಲ್ಲ. ಕಂದವಾರದವ್ರು ನಾವು, ಕಂದವಾರ ರಸ್ತೆ. ಆಮೇಲೆ ಮುದ್ದನಹಳ್ಳಿ ಹಾಸ್ಪಿಟ್ಲ್ ಇದೆ. ಅರ್ಜೆಂಟ್ ಯಾರನ ಪೇಷಂಟ್ ಹೋಗ್ಬೇಕಾದ್ರೆ ಅರ್ಧ ಗಂಟೆ ಆಗುತ್ತೆ ಹೋಗೋದು. ಈ ರೋಡೇ ಬಿಟ್ಬಿಟ್ಟು ನಮ್ಮ ಕಂದವಾರ ರಸ್ತೆಯಲ್ಲಿ ಹೋಗ್ತಾ ಇದ್ದಾವೆ ಗಾಡಿಗಳೆಲ್ಲ, ಹೋಗೋಕ್ಕಾಗ್ತಾ ಇಲ್ಲ ಅಂತ.
ಮುತ್ತಲಮ್ಮ ರೋಡಿಂದ.
ಮುತ್ತಲಮ್ಮ ರೋಡಿಂದ ಹೋಗ್ತಾ ಇದ್ದಾರೆ. ಹೋಗೋಕ್ಕಾಗ್ತಾ ಇಲ್ಲ. ಒಂದು ಗಾಡಿ ಬಂದ್ರೆ ಒಂದು ಗಾಡಿ ವಾಪಸ್ ಹೋಗ್ಬೇಕು ಆ ರೋಡಲ್ಲಿ. ಈ ರೋಡು ಸರ್ ಮಾಡ್ತೀವಿ, ಸರ್ ಮಾಡ್ತೀವಿ, ಸ್ಯಾಂಕ್ಷನ್ ಆಗಿದೆ, 7 ಲಕ್ಷ ಆಗಿದೆ, 8 ಲಕ್ಷ ಆಗಿದೆ ಅಂತ 1-2 ವರ್ಷದಿಂದ ಹೇಳ್ತಾ ಇದ್ದಾರೆ. ಓಡ್ತೀವಿ. ನಮ್ದು ಹಾಲ್ಗಾಡಿ, ಒಂದ್ಸಲ ಹಾಲ್ಗಾಡಿ ಬಿದ್ದೇ ಹೋಯ್ತು. ಯಾರು ಕೇಳೋರಿಲ್ಲ, ಮಾಡೋರಿಲ್ಲ. ಒಂದೊಂದು ಅರ್ಧ ಅರ್ಧ ಅಡಿ ಇದೆ ಒಂದೊಂದು ಗುಣಿ. ಇದೇನು MLA ಏನು ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ.
ಯಾ MLA ಬಂದ್ರು ಯಾರು ಮಾಡ್ತಾ ಇಲ್ಲ. ಈ MLAನಲ್ಲ, ಇನ್ನೊಬ್ಬ MLAನೇ ಅಲ್ಲ, ಯಾರು ಏನೋ ನಮ್ಮ
ಹೀಗೆ ಗುಂಡಿ ಬಿದ್ದು ಹಾಳಾಗಿರುವ ಗಟ್ಟಾರದ ರಸ್ತೆ ದುರಸ್ತಿಪಡಿಸುವ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ MC Sudhakar ಅವರಾಗ್ಲಿ, ಸ್ಥಳೀಯ ಶಾಸಕ ಪ್ರದೀಪ್ ಈಶ್ವರ್ ಅವರಾಗ್ಲಿ ಈವರೆಗೂ ಗಮನ ಹರಿಸಿಲ್ಲ. ಶಾಸಕರ ನಗರಸಭೆಯ ನಗರೋತ್ಥಾನ ಅನುದಾನದಲ್ಲಿ 12 ಕೋಟಿ ವೆಚ್ಚದಲ್ಲಿ ಈ ರಸ್ತೆ ದುರಸ್ತಿ ಮಾಡಲು 2 ಬಾರಿ ಟೆಂಡರ್ ಕರೆಯಲಾಗಿದೆ. ಆದ್ರೂ ರಸ್ತೆ ಕಾಮಗಾರಿ ಮಾತ್ರ ಆರಂಭವಾಗಿಲ್ಲ. ವಿಶ್ವದ ರಾಜಕೀಯದಲ್ಲಿ ಬ್ಯುಸಿಯಾಗಿರೋ ಶಾಸಕ ಪ್ರದೀಪ್ ಈಶ್ವರ್ ಅವರ ಗಮನಕ್ಕೆ ಈ ರಸ್ತೆ ಹದಗೆಟ್ಟ ಬಗ್ಗೆ ಮಾಹಿತಿ ಇದೆಯೋ ಇಲ್ವೋ ಗೊತ್ತಿಲ್ಲ.
ಈ ರಸ್ತೆ ಕಂದವಾರ ಗ್ರಾಮದ ಮೂಲಕ ನಂದಿ, ಮುದ್ದೇನಹಳ್ಳಿ ಸೇರಿದಂತೆ ಇತರ ಪ್ರದೇಶಗಳಿಗೆ ಸಂಪರ್ಕ ಕಲ್ಪಿಸಲಿದ್ದು, ತೀವ್ರ ಹದಗೆಟ್ಟ ಕಾರಣ ಪ್ರತಿನಿತ್ಯ ಬೈಕ್ ಸವಾರರು ಬಿದ್ದು ಗಾಯ ಮಾಡಿಕೊಳ್ಳುವುದು ಸಾಮಾನ್ಯವಾಗಿದೆ. ಪ್ರತಿನಿತ್ಯ ಒಂದಲ್ಲ ಒಂದು ಅಪಘಾತ ಈ ಹದಗೆಟ್ಟ ರಸ್ತೆಯಲ್ಲಿ ನಡೆಯುತ್ತಿದೆ. ಇನ್ನು ಮಳೆ ಬಂದ್ರಂತೂ ಅದು ರಸ್ತೆಯಾಗಿ ಉಳಿಯದೆ ಕೆಸರು ಗದ್ದೆಯಾಗಿ ಬದಲಾಗಿದೆ. ಈ ಕೆಸರು ಗದ್ದೆಯಲ್ಲಿ ಬೀಳೋರ ಸಂಖ್ಯೆಯೂ ಹೆಚ್ಚೆ. ಬಿದ್ದೋರೆಲ್ಲ ಶಾಸಕರಿಗೆ ಶಾಪ ಹಾಕುವುದು ಮಾತ್ರ ತಪ್ಪಿಲ್ಲ. ಇನ್ನು ಮುದ್ದೇನಹಳ್ಳಿ ಆಸ್ಪತ್ರೆಗೆ ಹೋಗೋರ ಸ್ಥಿತಿಯಂತೂ ಹೇಳತೀರದಾಗಿದೆ.
ನಾವು ಭಾಗ್ಯಮ್ಮ ಅಂತ, ನಾವು ಕಂದವಾರದವ್ರೆ. ನಮ್ಮ ಕಂದವಾರಕ್ಕೆ ನಮ್ಮ ರೋಡ್ ಸರಿ ಇಲ್ಲ. ಫಸ್ಟ್ ಮೈನಪ್ಪಲ್ ನಮ್ಮ ಕಂದವಾರಕ್ಕೆ ನಮ್ಮ ರೋಡ್ ಸರಿ ಇಲ್ಲ. ಎಷ್ಟು ರೋಡ್ ಅಂದರೆ ತುಂಬ ಹದ್ಕಟ್ಟೋಗಿದೆ. ಈ ಕಂದವಾರ ರೋಡ್ ಅಂತೂ ತುಂಬಾ ತುಂಬ ಅಂದರೆ ಬಾಧೆ ಅಂದರೆ ಬಾಧೆ. ರೋಡಲ್ಲಿ ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ. ಮಳೆ ಬಂತೆ ಅಂದ್ರೂ ಇದ್ದಿದ್ದು ಹೋಗೋಕ್ಕಾಗಲ್ಲ. ಎಷ್ಟು ಜನ ಬಿದ್ದೋಗ್ತಾರೆ, ಎದ್ದೋಗ್ತಾರೆ ಪಾಪ. ಆ ಕಡೆಯಿಂದ ಹೋಗ್ಬೇಕು, ತುಂಬ ದೂರ. ಈ ಕಡೆ ನಮ್ಮದು ಕಂದವಾರದ್ದು ಈ ಕಡೆ ಅಂದರೆ ನಮ್ಗೆ ಹತ್ರ. ಈ ರೋಡಲ್ಲಿ ತುಂಬ ಆಕ್ಸಿಡೆಂಟ್ಗಳು ಬೇರೆ ಆಗ್ತಾ ಇರುತ್ತೆ. ನಾವು ತುಂಬ ತುಂಬಾ ಬಾಧೆ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರನ್ನಾಗಲಿ ದಯವಿಟ್ಟು ಫಸ್ಟ್ ನಮ್ಗೆ ರೋಡ್ ಮಾಡಿಕೊಡಿ ಅಷ್ಟೇ.
ಕೇಳಿದ್ರಲ್ಲ ಪಾಪ ಸ್ಥಳೀಯ ನಿವಾಸಿ ಮಹಿಳೆಯರ ಮಾತು. ಯಾರು ಬಂದರೂ ರಸ್ತೆ ಮಾಡಿಲ್ಲ ಅನ್ನೋ ಹತಾಶೆ ಅವರನ್ನ ಕಾಡುತ್ತಿದೆ. ವಿರೋಧ ಪಕ್ಷದ ನಾಯಕರನ್ನು ಟೀಕೆ ಮಾಡೋದ್ರಲ್ಲೇ ಬ್ಯುಸಿಯಾಗಿರೋ ಶಾಸಕರಿಗೆ ಈ ರಸ್ತೆಯ ತೃಣ ಮಾತ್ರ. ಹಾಗಾಗಿಯೇ ಕಳೆದ 2.5 ವರ್ಷದಿಂದ ಈ ರಸ್ತೆಯತ್ತ ಗಮನ ಹರಿಸಿಲ್ಲ. ಇನ್ನಾದ್ರೂ ವಿಶ್ವ ರಾಜಕೀಯದಿಂದ ಕ್ಷೇತ್ರ ರಾಜಕೀಯದತ್ತ ನಮ್ಮ ಶಾಸಕ ಪ್ರದೀಪ್ ಈಶ್ವರ್ ಅವರು ಗಮನ ಹರಿಸಿ ಈ ಕಂದವಾರ ರಸ್ತೆಯನ್ನು ದುರಸ್ತಿ ಮಾಡುವ ಮೂಲಕ ಸ್ಥಳೀಯ ನಿವಾಸಿಗಳಿಗೆ ಮಾತ್ರವಲ್ಲದೆ ಮುದ್ದೇನಹಳ್ಳಿಯ ಆಸ್ಪತ್ರೆಗೆ ಹೋಗೋ ರೋಗಿಗಳಿಗೆ ಅನುಕೂಲ ಮಾಡಿಕೊಡ್ಲಿದ್ದಾರಾ? ಕಾದು ನೋಡೋಣ. Marasanahalli Narayanaswamy, Royals Kannada, Chikkaballapur.